ನನ್ನ ಹತ್ರ ಎವಿಡೆನ್ಸ್ ಇದೆ, ಗೌಡರ ಕುಟುಂಬದ ಕುಡಿಯೇ ಈ ಕೆಲಸ ಮಾಡಿದೆ ಅಂತ ಹೇಳಲಿಕ್ಕೆ ನನ್ನ ಹತ್ರ ಎವಿಡೆನ್ಸ್ ಇದೆ ಅಂತಂದ್ರೆ, ಸಮೀರು ಬುಟ್ಟಿಯಲ್ಲಿ ಇರುವಂತಹ ಹಾವು ಗಿರೀಶ್ ಮಟ್ಟಣ್ಣ ಬುಟ್ಟಿಗೆ ಹಾಕಿಟ್ಬಿಟ್ಟಿಯಾನೆ. ಮಟ್ಟಣ್ಣ ಹಾಕಿದ ಕಪ್ಪೆಯನ್ನೋ ಮೊಟ್ಟೆಯನ್ನೋ ಹಿಲಿಯನ್ನೋ ತಿನ್ಕೊಂಡು ಬದುಕಬೇಕಾದಂತಹ ಸ್ಥಿತಿಗೆ Sameer MD ಬಂದಿದ್ದಾನೆ. ಅವನು ಯಾರೋ ಮುಟ್ಟಾಳ ಸ್ಪೀಚ್ ಮಾಡ್ತಾನೆ, ಇನ್ನೊಬ್ಬ ಯಾರೋ ರೌಡಿ ವಿಡಿಯೋ ಮಾಡ್ತಾನೆ ಅಂತ ಅಂದ್ಬಿಟ್ಟು ಅದನ್ನ ನೀವು ನೋಡ್ಬಿಟ್ಟು ಯಾರೋ ನಾಲ್ಕು ಜನ ನನ್ನ ಹಿಂದೆ ಇದ್ದಾರೆ ಅಂತೇಳಿ ನಂಬಿ ವಿಡಿಯೋ ಮಾಡೋದಿದೆಯಲ್ಲ, ದೊಡ್ಡ ಮುಟ್ಟಾಳ್ತನ. ಆತ್ಮೀಯ ಮಿತ್ರ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ರು? ಇವತ್ತು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ Sameer MDಯ ವಿರುದ್ಧ ಸುಮಾರು 10 ಕೋಟಿಗೆ ಮಾನನಷ್ಟ ಮೊಕದ್ದಮೆ ಬಿದ್ದಿದೆ. ಹಾಕಿದವರು ಹರ್ಷೇಂದ್ರ ಮತ್ತು ನಿಶ್ಚಲ್ ಅನ್ನುವಂಥವ್ರು, ಧರ್ಮಸ್ಥಳಕ್ಕೆ ಸಂಬಂಧಿಸಿದಂತಹ ವ್ಯಕ್ತಿಗಳು. ಯಾಕೆ ಹಾಕಿದ್ರು 10 ಕೋಟಿ ಡಿಫಮೇಶನ್ನ? ಒಂದು ವಿಚಾರನ ನಾವು ತುಂಬಾ ಸೂಕ್ಷ್ಮವಾಗಿ ಗಮನಿಸಬೇಕು ಈ ವಿಚಾರದಲ್ಲಿ. ಬೇಸ್ಲೆಸ್ ಅಲಿಗೇಷನ್ ಅಂತ ನಾವು ಅವತ್ತಿಂದ ಇದನ್ನ ವಾದ ಮಾಡ್ಕೊಂಡೇ ಬಂದ್ವಿ. ಆದ್ರೆ ಇವತ್ತು ಸಮೀರ್ಗೆ ಕಾನೂನಿನ ಸುಳಿಯಲ್ಲಿ ಈಜಲಾರದೆ ಅಳ್ತಾ ಇದ್ದಾನೆ ಅನ್ನುವಂಥ ಒಂದಷ್ಟು ಮಾಹಿತಿಗಳು ಬರ್ತಾ ಇವೆ. ಜವಾಬ್ದಾರಿಯುತ ಮನುಷ್ಯನಾಗಿ, ಜವಾಬ್ದಾರಿಯುತ ಯೂಟ್ಯೂಬರ್ ಆಗಿ, ಲಕ್ಷ ಲಕ್ಷ ಜನ ವೀಕ್ಷಣೆ ಪಡ್ತಾರೆ ನನ್ನ ವಿಡಿಯೋನ ಅಂತಂದ್ರೆ ನಾನು ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕಾಗ್ತದೆ. ಆದರೆ ಅದನ್ನ ಸಮೀರು ಫೇಲ್ ಆದ ಅಂತ ಹೇಳ್ಬೋದು. ಯಾಕೆ? ಸಮೀರು ತನ್ನ ವಿಡಿಯೋದಲ್ಲಿ ಊರಿನ ಗೌಡ್ರು, ಊರಿನ ದೊಡ್ಡ ಮನುಷ್ಯ, ಅವರ ಮಗ ಈ ತರ ಕೆಲಸ ಮಾಡ್ದ ಅನ್ನುವಂತಹ ಒಂದಷ್ಟು ಆರೋಪಗಳನ್ನ ಆ ವಿಡಿಯೋದಲ್ಲಿ ಮಾಡ್ತಾರೆ. ಅದು ಇಂಡೈರೆಕ್ಟ್ಲಿ ವೀರೇಂದ್ರ ಹೆಗ್ಗಡೆ ಅವರಿಗೆ ಆಗುತ್ತೆ ಅನ್ನೋದಕ್ಕೆ ಸಾಕ್ಷಿ ಏನು ಅಂತಂದ್ರೆ, ಧರ್ಮಸ್ಥಳ ಅನ್ನುವಂತಹ ಗ್ರಾಮದಲ್ಲಿ ಊರಿನ ದೊಡ್ಡ ಮನುಷ್ಯ ಯಾರಿದ್ದಾರೆ ಅಂತಂದ್ರೆ ಇವತ್ತಿರುವಂತಹ ಒಂದು ಪರಿಸ್ಥಿತಿಗೆ ಅದು ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬವನ್ನೇ ನೇರವಾಗಿ ಟಾರ್ಗೆಟ್ ಮಾಡ್ಕೊಂಡು ಮಾತಾಡಿದ್ದಾನೆ ಅಂತ ಹೇಳಿ. ಮತ್ತೆ ಆ ವಿಡಿಯೋ ಬಂದ ಕೆಲವೇ ಗಂಟೆಗಳಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಸಾಲು ಸಾಲು ಆರೋಪಗಳು ಬರ್ತಾ ಇವೆ. ಇನ್ನೊಂದು ಲೈವ್ ಎಕ್ಸಾಂಪಲ್ ಆಗಿ ನಾವು ತಗೋಬೇಕು ಅಂತಂದ್ರೆ, ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬದ ಮೇಲೆ ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನುವಂತಹ ಒಬ್ಬ ವ್ಯಕ್ತಿ ಮತ್ತೆ ಗಿರೀಶ್ ಮುಟ್ಟಾಳ ಅನ್ನುವಂಥ ವ್ಯಕ್ತಿ, ಇವರೆಲ್ಲರೂ ಕೂಡ ಸಾಲು ಸಾಲು ಆರೋಪ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಒಬ್ಬ ಜವಾಬ್ದಾರಿಯುತವಾಗಿರುವಂತಹ ವ್ಯಕ್ತಿ ಒಂದು ವಿಡಿಯೋನ ಮಾಡಾಕ್ಬೇಕಾದ್ರೆ ಒಂದು ಫಾಲ್ಸ್ ಪ್ರೊಪಗೆಂಡವನ್ನ ತಲೆಯಲ್ಲಿ ಇಟ್ಕೊಂಡು ಅದನ್ನ ಪಬ್ಲಿಷ್ ಮಾಡುವಂತಹ ಪರಿಸ್ಥಿತಿಗಿಳಿದ ಸಮೀರ್ಗೆ ಇವತ್ತು ಕಾನೂನಿನ ಚಾಟಿ ಏಟು ಬಿದ್ದಿದೆ ಅಂತ ಹೇಳ್ಬೋದು. ಇದಕ್ಕೆ ಬಹಳಷ್ಟು ಜನ ಬಹಳಷ್ಟು ರೀತಿಯಲ್ಲಿ ವ್ಯಾಖ್ಯಾನವನ್ನ ಕೊಡ್ತಾ ಇದ್ದೀರಾ. ಈ ದೇಶದಲ್ಲಿ ಸತ್ಯ ಮಾತಾಡಿದ್ರೆ ತಪ್ಪು, ಈ ದೇಶದಲ್ಲಿ ಸತ್ಯ ಮಾತಾಡಿದ್ರೆಲ್ಲ ಇದೇ ಹಣೆ ಬರ, ಭಯಂಕರವಾಗಿ ನಾಟಕಗಳಾಡ್ಕೊಂಡು ಟ್ರಾಲ್ ಮಾಡ್ಕೊಂಡು ಮಾತಾಡ್ತಾ ಇದ್ದೀರಿ. ಈ ದೇಶದಲ್ಲಿ ಆರ್ಟಿಕಲ್ 19 ಅನ್ನುವಂಥದ್ದು ಏನಿದೆ, ಫ್ರೀಡಮ್ ಆಫ್ ಸ್ಪೀಚ್ ಹೇಗಿದೆಯೋ ಅದರ ವಿರುದ್ಧವಾಗಿರುವಂತಹ ಇನ್ನೊಂದು ಕಾನೂನಿದೆ. ನಿನ್ನ ಮೇಲೆ ಯಾವುದಾದರೂ ಫಾಲ್ಸ್ ಅಲಿಗೇಷನ್ಸ್ ಅಥವಾ ಸುಳ್ಳಿನ ಆರೋಪಗಳು ಬಂದ್ರೆ ಮಾನನಷ್ಟ ಮೊಕದ್ದಮೆ ಹಾಕಬಹುದು ಅನ್ನುವಂಥದ್ದನ್ನ ನಮ್ಮ ಸಂವಿಧಾನವೇ ಕೊಟ್ಟಿದೆ. ನಮ್ಮ ಸಂವಿಧಾನದ ಆಶೆಯನ್ನಿಟ್ಟುಕೊಂಡಂತಹ ಕಾನೂನೇ ಇವತ್ತು ಈ ಒಂದು ಆಪ್ಷನ್ ಅನ್ನ ಕೂಡ ಕೊಟ್ಟಿದೆ.
ದೊಡ್ಡ ದೊಡ್ಡ ಮೇನ್ ಸ್ಟ್ರೀಮ್ ಮೀಡಿಯಾಗಳನ್ನ ನೀವು ಗಮನಿಸಿ. ದೊಡ್ಡ ದೊಡ್ಡ ಮೇನ್ ಸ್ಟ್ರೀಮ್ ಮೀಡಿಯಾಗಳಿಗೆ ನಿಮ್ಗಿನ್ನ ಕ್ರಿಯೇಟಿವ್ ಆಗಿರುವಂತಹ ಟೀಮ್ ಇರಬಹುದಲ್ವಾ? ನಿಮ್ಮಷ್ಟೇ ಚೆನ್ನಾಗಿ ಯೂಸ್ ಮಾಡುವಂತಹ AI ಟೆಕ್ನಾಲಜಿಯನ್ನ ಬಳಸಿ ಅವರು ಒಂದು ಸ್ಟೋರಿ ಮಾಡ್ಬೋದಿತ್ತಲ್ಲ, ಯಾಕೆ ಮಾಡಿಲ್ಲ ಅಂತಂದ್ರೆ ನನ್ನ ಹತ್ರ ಪ್ರಾಪರ್ ಆಗಿರುವಂತಹ ಎವಿಡೆನ್ಸ್ ಇಲ್ಲದ ಕಾರಣ ನಾನು ಸುಳ್ಳು ಸುದ್ದಿಯನ್ನ ಪ್ರಕಟ ಮಾಡ್ತಾ ಇಲ್ಲ ಅನ್ನುವಂಥದ್ದು ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿದೆ. ಅದಕ್ಕೋಸ್ಕರವೇ ಇವತ್ತಿಗೂ ಕೂಡ ಈ ಬಂಡಲ್ ಗ್ಯಾಂಗ್ ನ ಮಾತು ಕಟ್ಕೊಂಡು ಮೇನ್ ಸ್ಟ್ರೀಮ್ ಮೀಡಿಯಾಗಳು ಅವ್ರಿಗೆ ಮೈಕ್ ಹಿಡಿತಾ ಇಲ್ಲ. ಯಾರು ಹಿಡಿತಾ ಇದ್ದೀರಾ? ಕಾನೂನಿನ ಅರಿವಿಲ್ದಲೆ, ಬುದ್ಧಿವಂತಿಕೆ ಇಲ್ದಲೆ, ಸಾಮಾನ್ಯ ತಿಳುವಳಿಕೆ ಇಲ್ಲದೆ ಇರುವಂತವ್ರು ಹೋಗಿ ಮೈಕನ್ನು ಹಿಡಿತಾ ಇದ್ದೀರಾ, ಅದು ಯೂಟ್ಯೂಬರ್ಸ್ ಅನ್ಕೊಂಡು. ನೀವು ಜರ್ನಲಿಸ್ಟ್ ಆಗಬೇಕು ಅಂತಂದ್ರೆ ನಿಮ್ಮ ಮನಸ್ಸಲ್ಲಿ ಒಂದು ನಾಲ್ಕೈದು ಎಥಿಕ್ಸ್ ಇರಬೇಕು. ಅದರಲ್ಲಿ ಬಹಳ ಮುಖ್ಯವಾಗಿರುವಂತಹ ಎಥಿಕ್ಸ್ ಯಾವುದು ಅಂತಂದ್ರೆ ಬೇಸ್ಲೆಸ್ ಆಗಿರುವಂತಹ ಅಲಿಗೇಷನ್ ಅನ್ನ ಮಾಡಬಾರ್ದು. ಇವತ್ತಿನ ಯೂಟ್ಯೂಬರ್ಸ್ ಎಲ್ಲರೂ ಮಾಡ್ತಾ ಇರುವಂತದ್ದು ಬೇಸ್ಲೆಸ್ ಅಲಿಗೇಷನ್. ಯಾರೋ ಒಬ್ರು ಬರ್ತೀರಾ, ಪೇಮೆಂಟ್ ಆಗಿದೆ, ಇವನ ಅಕೌಂಟ್ಗೆ ಇಷ್ಟಿಷ್ಟು ಬಂದಿದೆ ಅಂತೇಳಿ ಯಾವುದೋ 2023ರ ಸ್ಟೇಟ್ಮೆಂಟ್ ಅನ್ನ ಕೊಡ್ತೀರಿ. ನಿಮ್ಗಳ ಯೋಗ್ಯತೆಗೆ ಪ್ರೂವ್ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲ, ತಾಕತ್ತಿಲ್ಲ, ದಮ್ಮಿಲ್ಲ, ಧೈರ್ಯ ಇಲ್ಲ, ಬೇಸ್ಲೆಸ್ ಅಲಿಗೇಷನ್ ಅನ್ನ ಮಾಡ್ತೀರಿ. ನನ್ನ ಹತ್ರ ಎವಿಡೆನ್ಸ್ ಇರುತ್ತಪ್ಪ. ಈಗ ಇದೇ ಡಿಫಮೇಷನ್ಗೆ ಇವನಿಗೆ ಮೇನ್ ಕೌಂಟರ್ ಏನು ಗೊತ್ತಾ? ನನ್ನ ಹತ್ರ ಎವಿಡೆನ್ಸ್ ಇದೆ, ಗೌಡರ ಕುಟುಂಬದ ಕುಡಿಯೇ ಈ ಕೆಲಸ ಮಾಡಿದೆ ಅಂತ ಹೇಳಲಿಕ್ಕೆ ನನ್ನ ಹತ್ರ ಎವಿಡೆನ್ಸ್ ಇದೆ ಅಂತಂದ್ರೆ ಈ ಕೇಸ್ ಹೇಳ್ತೀನಿ ಕೇಳಿ ಬಿದ್ದೋಗುತ್ತೆ. ಅಪ್ಪಿ ತಪ್ಪಿ ನನ್ನ ಹತ್ರ ಎವಿಡೆನ್ಸ್ ಇಲ್ಲ ಅಂತ ಹೇಳಿದ್ರೆ ಈ ಕೇಸ್ ನನ್ನ ಮೇಲೆ ಹಾಗೇ ಆಗುತ್ತೆ, ಕನ್ವಿಕ್ಟ್ ಆಗೇ ಆಗ್ತೀವಿ, ಅದಕ್ಕೆ ಶಿಕ್ಷೆ ಅನುಭವಿಸ್ಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಅವರು ಕೇಳಿದಂತಹ ಪರಿಹಾರ ಧನವನ್ನ ನಾವು ಕೊಡಬೇಕಾಗುತ್ತೆ. ಕೋರ್ಟ್ ಡಿಸೈಡ್ ಮಾಡುತ್ತೆ ಎಷ್ಟು ಕೊಡಬೇಕು, ಏನ್ ಕೊಡಬೇಕು ಅಂತ ಕೋರ್ಟ್ ಡಿಸೈಡ್ ಮಾಡುತ್ತೆ, ಅದನ್ನ ಕೊಡ್ಬೇಕಾಗುತ್ತೆ. ಸಮೀರು ಬುಟ್ಟಿಯಲ್ಲಿ ಇರುವಂತಹ ಹಾವು, ಗಿರೀಶ್ ಮಟ್ಟಣ್ಣ ಬುಟ್ಟಿಗೆ ಹಾಕಿ ಇಟ್ಬಿಟ್ಟಿಯಾನೆ. ತನ್ನ ಸ್ವಂತಿಕೆಯಿಂದ ಈಗ ಏನು ಹುಡಿಕೊಂಡೋಗಿ ಬೇಟೆ ಆಡುವಂತಹ ಪರಿಸ್ಥಿತಿಯಲ್ಲಿ ಸಮೀರ್ ಖಂಡಿತವಾಗಿಯೂ ಇಲ್ಲ. ಮಟ್ಟಣ್ಣ ಹಾಕಿದ ಕಪ್ಪೆಯನ್ನೋ ಮೊಟ್ಟೆಯನ್ನೋ ಹಿಲಿಯನ್ನೋ ತಿನ್ಕೊಂಡು ಬದುಕಬೇಕಾದಂತಹ ಸ್ಥಿತಿಗೆ Sameer MD ಬಂದಿದ್ದಾನೆ. Sameer MD ಯಾಕೆ ಇದು ಅನಿಸ್ತು ನನಗೆ ಅಂತಂದ್ರೆ, ಅವನು ಒಂದು ವಿಡಿಯೋ ಮಾಡ್ದೆ ಈಗ ರೀಸೆಂಟ್ ಆಗಿ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು ಕರೆ ಕೊಟ್ಟ, ಎಲ್ರಿಗೂ ಜನರು ಬರಬೇಕು, ನೀವೆಲ್ಲರೂ ಹೋರಾಟದಲ್ಲಿ ನಾವೆಲ್ಲರೂ ಭಾಗಿಯಾಗೋಣ ಅಂತ ಒಂದು ಕರೆಯನ್ನು ಕೊಡ್ತಾನೆ. ಆ ಕರೆಯಲ್ಲಿ ಪಾಪ ಹಿಂಗ ಮೈಕ್ ಇಟ್ಕೊಂಡು ನಿಂತಿರ್ತಾನೆ. ಯಾರಿಗೆ? ಗಿರೀಶ್ ಮುಟ್ಟಾಳಿಂಗೆ. ಗಿರೀಶ್ ಮುಟ್ಟಾಳಂಗೆ ಮೈಕ್ ಇಟ್ಕೊಂಡು ನಿಂತಿರ್ತಾನೆ. ಅಂತ ಪರಿಸ್ಥಿತಿಗೆ ಇಳಿದ್ಬಿಟ್ಟ. ತನ್ನ ಇಂಡಿವಿಜುವಾಲಿಟಿಯಿಂದ ಯಾವುದೇ ರೀತಿಯಲ್ಲೂ ಈ ವ್ಯಕ್ತಿ ಸ್ಟೋರಿಯನ್ನ ಮಾಡಿಲ್ಲ, ಒಂದು ಫಾಲ್ಸ್ ಪ್ರೊಪಗೆಂಡವನ್ನ ತಲುಪಿಸಬೇಕು ಅನ್ನೋ ಕಾರಣಕ್ಕೆ ಮಾಡಿದಾನೆ. ಯೂಟ್ಯೂಬರ್ಸ್ ವರ್ಸಸ್ ಜರ್ನಲಿಸ್ಟ್ ಇದು. ಯಾಕೆಂತಂದ್ರೆ ಒಬ್ಬ ಪತ್ರಕರ್ತ ಎಲ್ಲವನ್ನ ನೋಡಿ ಆಮೇಲೆ ಸುದ್ದಿಯನ್ನು ಮಾಡ್ಬೇಕಾಗುತ್ತೆ. ಎಲ್ಲ ಎವಿಡೆನ್ಸ್ ಅನ್ನು ನೋಡ್ಬೇಕು, ಜಡ್ಜ್ಮೆಂಟ್ ಕಾಪಿಯನ್ನು ಓದಬೇಕು, ಅಲ್ಲಿ ಏನೇನು ಇನ್ವೆಸ್ಟಿಗೇಷನ್ ಆಯ್ತು ಅದರ ಕಾಪಿಯನ್ನು ಓದಬೇಕು, ಚಾರ್ಜ್ ಶೀಟ್ ಓದಬೇಕು. ಇವೆಲ್ಲ ಓದ್ದಲೆ ಅವ್ನು ಯಾರೋ ಮುಟ್ಟಾಳ ಸ್ಪೀಚ್ ಮಾಡ್ತಾನೆ, ಇನ್ನೊಬ್ಬ ಯಾರೋ ರೌಡಿ ವಿಡಿಯೋ ಮಾಡ್ತಾನೆ ಅಂತ ಅಂದ್ಬಿಟ್ಟು ಅದನ್ನ ನೀವು ನೋಡ್ಬಿಟ್ಟು ಈ ರೀತಿ ಒಂದು ದೊಡ್ಡ ಸಂಸ್ಥಾನದ ವಿರುದ್ಧ ಸುದ್ದಿ ಮಾಡಿದ್ರೆ 10 ಕೋಟಿಯೇ ಚಾಟಿ ಏಟು ಬಿದ್ದಿದೆ.
ಖಂಡಿತವಾಗ್ಲೂ ಇದ್ರಲ್ಲಿ ಕನ್ವಿಕ್ಟ್ ಆಗ್ತಾರೆ. ಕಾನೂನು ಹೋರಾಟಕ್ಕೆ ಯಾರ್ಯಾರು ಯಾವ ಯಾವ ರೀತಿ ಎಷ್ಟೆಷ್ಟು ರೀತಿ ಸಪೋರ್ಟ್ ಮಾಡ್ತಾರೆ ನೋಡೋಣ. ಒಂದಂತೂ ಸತ್ಯ ಸಮೀರ್, ಇದನ್ನ ನಾನು ನಿನಗೆ ನೇರವಾಗಿ ಹೇಳ್ಬೇಕು ಅಂತಾನೆ ಹೇಳ್ತಾ ಇದ್ದೀನಿ. ಯಾರೋ ನಾಲ್ಕು ಜನ ನನ್ನ ಹಿಂದೆ ಇದ್ದಾರೆ ಅಂತೇಳಿ ನಂಬಿ ವಿಡಿಯೋ ಮಾಡೋದಿದೆಯಲ್ಲ, ದೊಡ್ಡ ಮುಟ್ಟಾಳ್ತನ. ನಿನ್ನ ಮೇಲೆ ನಿನಗೆ ಶಕ್ತಿ ಇರಬೇಕು, ನಿನ್ನ ಮೇಲೆ ನಿನಗೆ ಗ್ಯಾರಂಟಿ ಇರಬೇಕು. ಇವತ್ತು ಕೋರ್ಟಿಂದ ಏನಾದರೂ ಅಪ್ಪಿತಪ್ಪಿ 10 ಕೋಟಿ ಕೊಡಬೇಕು ಅಂತ ಏನಾದ್ರು ಜಡ್ಜ್ಮೆಂಟ್ ಬಂದ್ಬಿಟ್ರೆ ಏನ್ ನಿನ್ ಕತೆ? ಎಲ್ಲಿಂದ ಕೊಡ್ತೀಯಪ್ಪ? ಇರ್ಬೋದು ನಿನ್ನ ಹತ್ರ, ನಿನ್ನ ಫ್ಯಾಮಿಲಿ ಹತ್ರ ಇರ್ಬೋದು, ನಾನು ಇರ್ಲಿಕ್ಕಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಕಾನೂನಿನ ದೃಷ್ಟಿಯಲ್ಲಿ ನೀನು ಮಾಡಿರುವಂಥ ತಪ್ಪಾಗಿರೋದಕ್ಕೇನೆ ಆ ಕೇಸ್ ಇವತ್ತು ಅಕ್ಸೆಪ್ಟ್ ಆಗಿದೆ. ಇಲ್ಲ ಅಂದ್ರೆ ರಿಜೆಕ್ಟ್ ಆಗ್ಬಿಡ್ತಿತ್ತಲ್ರಿ. ಕಾನೂನಿಗಿನ ದೊಡ್ಡವರ ನೀವು? ಕಾನೂನಿಗಿನ ದೊಡ್ಡವರೇ ಬಿಡಿ. ಯಾಕೆಂತಂದ್ರೆ ನೀವು ಮಾತಾಡುವಂತಹ ಮಾತುಗಳು, ನಿಮ್ಮ ಭಾಷೆಗಳು, ನಿಮ್ಮ ಗ್ಯಾಂಗ್ ಅಲ್ಲಿ ಇರುವ ಮುಟ್ಟಾಳ ಹೇಳ್ತಾನೆ, ಜಡ್ಜು ಹಿಂಗ್ ಮಾಡ್ಬೋದಾ, ಸರಿನಾ, ನಮ್ಗೆ ತಡೆಯಾಜ್ಞೆ ಕೊಟ್ಟಂತ ಜಡ್ಜೆ ಇದನ್ನ ಇದು ತಡೆಯಾಜ್ಞೆಯನ್ನು ಕೊಟ್ಟಿಯಾರಲ್ಲ, ಮತ್ತೆ ತಡೆಯಾಜ್ಞೆ ರಿಲೀಫ್ ಮಾಡಿದಂತ ಜಡ್ಜೆ ತಿರ್ಗಾ ತಡೆಯಾಜ್ಞೆ ಕೊಟ್ಟಿಯಾರಲ್ಲ, ಏನ್ ನಡೀತಾ ಇದೆ ಕೋರ್ಟಲ್ಲಿ ಅಂತ ಅನುಮಾನ ವ್ಯಕ್ತಪಡಿಸುವಂತವ್ರು. ನಿಮಗೆ ಕಾನೂನಿನ ಮೇಲೆ ಗೌರವ ಇಲ್ಲ, ಜಡ್ಜ್ ಮೇಲೆ ಗೌರವ ಇಲ್ಲ, ನಿಮ್ಗೆ ಏನೇನ್ ಆಗ್ತಾ ಇದೆ ಅದ್ರ ಮೇಲೆ ಏನು ಸಂಪೂರ್ಣವಾದ ಮಾಹಿತಿನೇ ಇಲ್ಲ ನಿಮ್ಮ ಹತ್ರ. ನೀವೊಂದು ಪ್ರೊಪಗೆಂಡಾನ ಇಟ್ಕೊಂಡು ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀರಿ. ಮಹೇಶ್ ಶೆಟ್ಟಿ ತಿಮರೋಡಿ ಯಾಕೆ ಈ ಒಂದು ಪ್ರಕರಣಕ್ಕೆ ಎಂಟ್ರಿ ಆದ್ರು, ಮಹೇಶ್ ಶೆಟ್ಟಿ ತಿಮರೋಡಿಯ ಹಿನ್ನೆಲೆ ಏನು, ಮಹೇಶ್ ಶೆಟ್ಟಿ ಏನೇನಕ್ಕೋಸ್ಕರ ಕಷ್ಟಪಟ್ರು, ಯಾವ ಯಾವ ದುಡ್ಡು ಎಲ್ಲೆಲ್ಲಿಂದ ಬಂತು, ಯಾವ ದುಡ್ಡಿನಲ್ಲಿ ತಾವು ದೇವಸ್ಥಾನವನ್ನ ನಿರ್ಮಿಸಿದ್ರಿ, ಅಲ್ಲಿನ ಧರ್ಮಾಧಿಕಾರಿಯಾಗಿ ನೀವೇನೇನು ಮಾಡಿದ್ರಿ, ಎಲ್ಲವನ್ನ ಶಾರ್ಟ್ಲಿ ತಗೊಬಂದು ಮುಂದೆ ಇಡ್ತೀನಿ. ಮಹೇಶ್ ಶೆಟ್ಟಿ ತಿಮರೋಡಿ ಅವರೇ, ಬರ್ತಾ ಇದ್ದೀನಿ. ಜಗತ್ತಿಗೆ ಬೆತ್ತಲಾಗುವಂತಹ ಸಮಯ ಹತ್ರ ಬಂದಿದೆ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ.